ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ತಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತದೆ. ದಯವಿಟ್ಟು ತಾವು ಆಲ್ ಬಟನನ್ನು ಪ್ರೆಸ್ ಮಾಡಿ. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಭಾರತ ಸರ್ಕಾರದ ಅಡಿಫ್ ಯೋಜನೆಯಡಿಯಲ್ಲಿ ಎಂಬತ್ತೆಂಟು ವಿಶೇಷಚೇತನ ಫಲಾನುಭವಿಗಳಿಗೆ ಎಲೆಕ್ಟ್ರಿಕಲ್ ಸೈಕಲ್, ಸಾದಾ cycle, wheel chair, crutches, calipers, ಶ್ರವಣ ಸಾಧನ ಹೀಗೆ ಸೇರಿದಂತೆ ನೂರ ನಲವತ್ತೆಂಟು ವಿವಿಧ ಬಗೆಯ ಸಾಧನ ಸಲಕರಣೆಗಳನ್ನು ಅಲಿಮ್ಕೋ ಕಂಪನಿಯ ಅಧಿಕಾರಿಗಳಾದ ಶ್ರೀ ಕೃಷ್ಣಕುಮಾರ್, ಸರೋಜಾ ಮತ್ತು ಅಭಿಷೇಕ್ ಆನಂದ್ರವರು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ವಿಶೇಷಚೇತನರ ಅಂಗವಿಕಲರ R P D task force ಸಮಿತಿಯ ರಾಜ್ಯ ನೂತನ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಇವರು ಇತ್ತೀಚೆಗೆ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಅಸ್ಕಿಹಾಳ್ ನಾಗರಾಜ್, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ನಾಗರಾಜ್ ಜಾವೂರ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಹುಸೇನ್ ಬಾಷಾ ಬನ್ನಿಗೋಳ್ ಮತ್ತು ವಿರೂಪಾಕ್ಷಯ್ಯ ಕಾಳಾಪುರ್, ಅಮರೇಶ್ ಪಾಟೀಲ್ ಐದ್ಬಾವಿ, ಬಂದಗಿ ಸಾಬ್, ರೋಸ್ ಮೇರಿ, ಸಮೀರ್ ಸೇರಿದಂತೆ ಸಂಘಟನೆಯ ಮುಖಂಡರು ಮತ್ತು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು, ಫಲಾನುಭವಿ ವಿಕಲಚೇತನರಿಗೆ ಸೂಕ್ತ ಸಾಧನ ಸಲಕರಣೆಗಳನ್ನು ಕೊಡಿಸುವಲ್ಲಿ ಅವರು ಪಾಲುದಾರರಾಗಿ ತಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಭೂತರಾಗಿದ್ದಾರೆ. ಮತ್ತು ಎಲ್ಲ ಪುನರ್ವಸತಿ ಕಾರ್ಯಕರ್ತರು ಸಹಿತ, ಅಂದರೆ ರೈ ರಾಯಚೂರು ಜಿಲ್ಲೆಯ ಈ ಒಂದು ಕಾರ್ಯಕ್ರಮದಲ್ಲಿ we are ಡಬ್ಲ್ಯೂಗಳು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಒಟ್ಟಾಗಿ ಎಲ್ಲರೂ ಸೇರಿಕೊಂಡು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರಿಗೆ ಅವಶ್ಯಕ ಇರತಕ್ಕಂಥ ಸಾಧನ ಸಲಕರಣೆಗಳ ಜೊತೆಗೆ ಈ ಒಂದು ಎಂಬತ್ತೆಂಟು ವಿಕಲಚೇತನ ಎಲೆಕ್ಟ್ರಿಕಲ್ ಸೈಕಲ್ ಬೈಕ್ಗಳು ಮತ್ತು ಸಾದಾ ಸೈಕಲ್ಗಳು, ಹೀಗೆ ಸಾಧನ ಸಲಕರಣೆಗಳಿರ್ತಕ್ಕಂಥ ವೀಲ್ ಚೇರ್, ಕ್ರಚಸ್ ಅಂತಕ್ಕಂಥ ಏನು ಸಾಧನ ಸಲಕರಣೆ ಇರ್ತವೆ, ಅವೆಲ್ಲವನ್ನು ಸಹಿ ಸಹಿತ ತಾವು ಉಪಸ್ಥಿತಿ ಇದ್ದು ಇವರೆಲ್ಲರಿಗೂ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ಕಾರ್ಯಕ್ರಮದಲ್ಲಿ ಭಾಗಿಗಳಾದ R P D task force ಪದಾಧಿಕಾರಿಗಳು ಮತ್ತು ಅಲಿಮ್ಕೋ ಸಂಸ್ಥೆಯ ಪದಾಧಿಕಾರಿಗಳು, ಅಲಿಮ್ಕೋ ಕಂಪನಿ ರಾಜ್ಯಾದ್ಯಂತ ಅನೇಕ ವಿಕಲಚೇತನರಿಗೆ ತನ್ನ ಅಳಿಲು ಸೇ ತಮ್ಮ ಅವಿರತ ಸೇವೆಯನ್ನು ಮಾಡ್ತಾ ಅವರಿಗೆ ಉಚಿತವಾಗಿ ಸಾಧನ ಸಲಕರಣೆ ಕೊಡ್ತಾ ಬರ್ತಾ ಇದೆ. ಹೀಗೆ ಸುಮಾರು ವಿಕಲಚೇತನರು ಈ ಅಲಿಮ್ಕೋ ಸಂಸ್ಥೆಯ ವತಿಯಿಂದ ಪಡೆದಂಥ ವೀಲ್ಚೇರ್ಗಳ ಮೂಲಕ ಮನೆಯಿಂದ ಹೊರಬಂದು ಪ್ರಪಂಚ ಅಂದರೆ ಪ್ರಪಂಚನೇ ನೋಡ್ದ ನೋಡದೇ ಇರತಕ್ಕಂಥ, ಗುಡಿಸಲಲ್ಲಿ ಇರ್ತಕ್ಕಂಥ ವಿಕಲಚೇತನರಿಗೆ ಮನೆಯಿಂದ ಹೊರಬರಲು ಅವರಿಗೆ ಸಾರಿಗೆ ವ್ಯವಸ್ಥೆ ಮಾಡಿ ಅವರಿಗೆ ಹೊರಗೆ ಬಂದು ಎಲ್ಲರ ಜೊತೆಗೆ ಬೆರೆಯುವಂತೆ ಒಂದು ಸಹಕಾರಿಯಾದಂಥ ಸಂಸ್ಥೆ ಅದು ಯಾವುದು ಯಾವುದಾದ್ರೂ ಇದ್ದರೆ ಅದು ವಿಕಲಚೇತನರ ಪಾಲಿನ ಅಲಿಮ್ಕೋ ಸಂಸ್ಥೆ ಅಂತ ಹೇಳ್ಬೋದು. ಈ ಒಂದು ಅಲಿಮ್ಕೋ ಸಂಸ್ಥೆಯಿಂದ ಒಂದು ಬರ್ತಕ್ಕಂಥ ಈ ಯೋಜನೆ ಇದು ಭಾರತ ಸರ್ಕಾರದ ಅಡಿಫ್ ಯೋಜನೆ ಅಡಿಯಲ್ಲಿ ಬರ್ತದೆ. ಈ ಅಡಿಫ್ ಯೋಜನೆಯಲ್ಲಿ ಬಂದಂಥ ಅನುದಾನದಲ್ಲಿ ಈ ಒಂದು ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡ್ತದೆ ಅಲಿಮ್ಕೋ ಸಂಸ್ಥೆ. ಹಾಗಾಗಿ ಈ ಒಂದು ಸಾಧನ ಸಲಕರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಸಾ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಇವರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತು ಈ ಒಂದು ಸಂಘಟನೆಯ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಅಸ್ಕಿಹಾಳ್ ನಾಗರಾಜ್, ವಿವಿಧೋದ್ದೇಶ ಕಾರ್ಯಕರ್ತರಾದ ನಾಗರಾಜ್ ಜಾವೂರ್ ಹಾಗೂ ಇತರೆ ಸಂಘದ ಪದಾಧಿಕಾರಿಗಳು ಮತ್ತು ಸಂಘಟನೆಯ ಎಲ್ಲ ಮುಖಂಡರಿಗೂ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ತಮ್ಮೆಲ್ಲ ಸೇವೆ ಸೇವೆಯನ್ನು ಮಾಡಿದಂಥ ಮತ್ತು ವಿಕಲಚೇತನರಿಗೆ ಸಾಧನ ಸಲಕರಣೆ ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದಕ್ಕಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೂ ಸಹಿತ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.